ಯೂಟ್ಯೂಬರ್ ಯಾರು? ಯೂಟ್ಯೂಬರ್.
ಈ ಕಡೆ ತಿರುಗೊಳ್ರಿ. ಏನೋ ಪಾಪ ಭಯ ಉತ್ಪಾದನೆ ಕೊಡ್ರಿ. ಅದೇ ಹೇಳ್ದೆ ನಾನು.
ತುಂಡ ಹೋರಿ.
ಏನಿಲ್ಲ, ಹೋಗ್ರಿ ಕೋಟು ಅವ್ರು ಸಾಕ್ಬೇಕು.
ನೋಡ್ರೆ.
ಮುಂದಕ್ಕೆ.
ಮಗ ಪಾಠ ಮಾಡಿ ನೇಗ್ಲಾಕಿದ್ರೆ ಹೆಚ್ಚಿತ ಹೋರಿ ಕೊಡ್ರಿ ಕರೆಕ್ಟ್ ಲೆಕ್ಕಾಚಾರ ದುಡ್ಡ.
ವಿಡಿಯೋ ಮಾಡ್ತಾವ್ರೆ ಯೂಟ್ಯೂಬ್.
ಅಲ್ಲ.
ಮಗ ಹೆಗಲ್ ಮಾಡಿ ನೇಗ್ಲಾಕಿ ಹೇಳಿದ್ರೆ ಅದೇ ಈಜ್ಕತೆ ಹೋರಿ.
ಅದೇನ್ ಈಜು ಬಿಡ್ತವೆ?
ಹಾ, ಈಜ್ಕತವೆ.
ನಾನು ಈಜಕಾಯ್ತು, ನೀವು ನಾವು ಈಜಕಾಯ್ತೇವೆ ಗೌಡ್ರೆ.
ಹೇಳಬಲ್ಲ. ಹರಿ ನೋಡ್ರೆ, ಹರಿದನ ಕರೆ ಕೊಳ್ಳು ಅಂತ, ಹರಿದನ ಕರೆ ಕೊಳ್ಳು ಅಂತ.
ತಗೊಂಡೋದ್ಮೇಲೆ ಅವ್ನು ಆ ಕಡೆ ಕಣಿ ಹಾಕೋದು, ಈ ಕಡೆ ಕಣಿ ಹಾಕೋದು.
ಅದ್ ನಿಮ್ಮ ಇಷ್ಟ, ಅದು ನಿಮ್ಮಂಗ ಅದು.
ವಾಸ್ ಹೊಡಿಯಕತ್ತೈತೇನ್ರಿ?
ನೋಡ್ರೆ ಗೌಡ್ರೆ, ನಿಮ್ ಮಗ ನೀವು ತೊಡೆ ಮೇಲೆ ಎತ್ಬಿಟ್ರೆ ತೊಡೆ ಬೀಳ್ತಾರ, ತೊಳ್ಕೊಬೇಕು ನೀವು ಅಲ್ವಾ? ಹಂಗೆ ಪಾಠ ಮಾಡ್ಬೇಕು ಗೌತನವ.
ಇವತ್ತು ಅದೇ ಕೊಡಿ. ಏ ಪಾಪ ಉತ್ಕೊಳ್ಳಿ ಅವ್ರು.
ಅವ್ರು ಹೋರಿ ಒಂದು ಹಾಕ್ಬೇಕು, ಬರೀ 72,000 ಕೊಟ್ಬಿಟ್ಟ ಕೊಡ್ರೆ ನಾನು ಇತ್ತಿಲ್ಲ.
ಬಡ್ಡಿಯಾ?
ಜೊತೆ 72,000 ಕೊಟ್ಬಿಟ್ಟಾರೆ. 80,000ಕ್ಕೆ ಮಾರವು ಬರೀ ಎಲ್ಲ ಬರೋದು ಮಾರಾಕ್ಬಿಟ್ಟಾರೆ.
ಆಮೇಲೆ ಹಾಸನ ಜಿಲ್ಲೆಯವರು ಭಾರಿ, ಹಾಸನ ಜಿಲ್ಲೆಯವರು ತುಂಬಾ ಮಾತು ಕಲ್ತ್ಕೊಂಡ್ರಿ. ಆಮೇಲೆ ಯಾಕೆ ಅಂದ್ರೆ ಸರಿ, ನಮ್ಮ ಮಂಡ್ಯದವರು.
ಮಂಡ್ಯ ಜಿಲ್ಲೆ ಕಮ್ಮಿ.
ಸುಮ್ಮನೆ ಅವ್ರ ತಲೆನ ಕೇಳ್ತಾರ ಇಲ್ಲೇ ಸುಮ್ಮನೆ.
ಈಗ ಅಣ್ಣ, ಬಾಡ ಅಡ್ಡ ಮಾತು ಮಾತಾಡಿ ಬನ್ನಿ.
ಸಾಕ್ಬೇಕು.
ಸಾಕ್ಬೇಕು. ತೊಡೆ ಹೊಡಿಬೇಕು, ಅವೆಲ್ಲ ಕಸಿ ಮಾಡ್ಬೇಕು.
ಕೊಡು, ಹಠ ಮಾಡ್ಬೇಡ. ಅವ್ರು ಸಾಕ್ಬೇಕು.
ಹೇಳಿ ಗೌಡ್ರೆ.
ನೋಡಿ, ನೀವು ವರ್ಷ
ತೊಡೆ ಹೊಡಿಬೇಕು, ಕಸಿ ಮಾಡ್ಬೇಕು, ಅವು ಸೇವೆ ಮಾಡ್ಬೇಕು.
ಸೇವೆ ಮಾಡ್ಬೇಕು ಅವ್ರು.
ಇರ್ಲಿ ಕೊಡಿ, ನಾವು ಉತ್ಕೊಳ್ಳಿ.
ಖರ್ಚವ ಇನ್ನೂ ಅವಕ್ಕೆ ಅವಕ್ಕೆ ಖರ್ಚವ ಕೊಡು.
ಕೊಡಿ ಗೌಡ್ರೆ.
ಆ ದುಡ್ಡಿಗೆ ಇಲ್ಲಿ ಗಂಟೆ ಬಡಿಕೊಂಡು ಕೊಡ್ಬೇಕು. ಅಯ್ಯೋ ಶಿವನೇ.
ಓಲಿ 76 ಮಾಡಿಕೊಳ್ಳಿ.
ಅಯ್ಯೋ ಅಣ್ಣ, ನಿನಗೆ ಬೇಕೆ 81 ಕೊಡ್ತೀಯಾ?
ಹೋಗಿ ಗೌಡ್ರೆ.
ಸಂಜೆ ಬೆಳಗ್ಗೆ ಮಾತಾಡೋದು ಬೇಡ, ನನ್ನ ಹತ್ರ ಅಷ್ಟೇ ಸಿಸ್ಟಮ್.
ಕರೆಕ್ಟ್ ಗೌಡ್ರೆ.
ಕತ್ತೋದಂತ ವ್ಯಾಪಾರ ನಂದು.
ಗಡ್ಡಿ ತುಂಡಾಗ್ಬೇಕು ಮುರಿದ್ರೆ.
ಖುಷಿ ಇದ್ರೆ ನೀವು ಹಿಡ್ಕೊಳಗೆ, ಖುಷಿ ಇದ್ರೆ ಅವರು ಕೊಡ್ಲಿ, ಗೊತ್ತಾ?
ಬಾ, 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 ಬಾ,
ಕೊಟ್ಬಿಟ್ಟು ಹಿಡ್ಕೊಳೋಣ. ನಂದು ವ್ಯಾಪಾರ ಮಾಡಿ ನೀನ್ ಎಲ್ಲೂ ಮಾಡಕ್ ಹಾಕಿಲ್ಲ. ಕೊಯ್ಯ ಕೊಯ್ಯ ಅನ್ಬೇಡ ನನ್ ಕೈಲಿ.
ನಾವು ಅದಕ್ಕೆ ನಿಮ್ ವ್ಯಾಪಾರ ಚೆನ್ನಾಗಿ ಬಂದ್ ಕೂತಿರೋದು.
ಬೇರೆ ಇಲ್ಲಿಗೆ ಕೊಟ್ಟೆ ಇಲ್ಲಿ.
ದೊಡ್ಡ ಸೊಳ್ಳು.
75ಕ್ಕೆ ಅಲ್ಲಿ ಹಿಡ್ಕೊಂಡೋಗಿ 80 ಮಾರಿಬಿಟ್ಟ.
ಅವನು ಕೂಡ 85 ಮಾರ್ದ.
ಓ, ನಮ್ಮ ಕೈಗುಣ ಅಂತದ್ದು ಸುಮ್ನೆ ನೀನು.
ಅವ್ರು ನೋಡ್ರಿ ಹೆಂಗ ಸಾಕಲ್ಲ.
ಸಾಕ್ಬೇಕನ್ನ ಹೇಳುವುದು.
ಗೌಡ್ರೆ, ಮುಂಗಾರಲ್ಲ ಅವನಿಗೂ ಬಂದಿಲ್ಲ ಬಿಡಿ.
ಗೌಡ್ರೆ, ದುಡ್ಡು ಬೈ ತಡೀತಾ ಇಲ್ಲ. ಅವ್ರು ಹೇಳೋ ದುಡ್ಡು.
ತಡೀತಾ ಇಲ್ಲ.
ನಾನು
ನಾನ್ ಹೇಳ್ತೀನಿ, ಯಾಕೆ ನಾವು ಊರು ಕಟ್ಟಿದ್ರೆ ಎಲ್ಲ ಇನ್ನೊಬ್ರು ತಗೊಳಕ್ಕೂ ಇವತ್ತು ಇನ್ಕೆ ಮುಂದೆ
ಆ? ಕೊಡ್ತೇನೆ ಕೊಡು.
ತಡೀತಾ ಇಲ್ಲ ಅಲ್ಲಿ.
ಮುಂಗಾರಿನ ಸಾಕಣ ಅವನು ಮುಂಗಾರು ರೇಟು.
ನೋಡ್ರೆ, 80 ಅಂದ್ರೆ ಇವತ್ತು ನಾವು
ಇವತ್ತು ಇವ್ರು ನಿಮ್ ಜನಗಳನ್ನ ಸಾಕ್ಬೇಕು ಅವ್ರುವೆ.
81 ಹೇಳಿರೋದು, 80 ಅಲ್ಲ, 81 ಹೇಳಿರೋದು.
ತಗೊಂಡೋದ್ರು ದುಡ್ಡು ಕೆಲಸ ಇನ್ನೊಬ್ರು ಬಂದು ಕುಂತ್ಕೊಂಡು ವ್ಯವಹಾರ ಮಾಡಕ್ಕೂ ಇನ್ಕೆ ಮುಂಚೆ ಸೆಣದಾಡ್ತಾರೆ.
ಚೆಂಡಾಡ್ತಾರೆ, ದುಡ್ಡು ತಡೀತಾ ಇಲ್ಲ.
ನಮ್ಮೋಣ.
ಕುಂತಿದೀವಿ, ನಿಮ್ ತಾವ್ ವ್ಯವಹಾರ ಚಂದ ಅದಕ್ಕೋಸ್ಕರ ನಾವು ಕುಂತಿದೀವಿ, ಕೊಡಿ.
ದುಡ್ಡು ತಡೆದಂಗಿರೋ ಕೊಡಿವೆ, ದುಡ್ಡು ತಡೆಯಂಗಿರೋ ಕೊಡಿವೆ,
ಆ? ಅಷ್ಟೇ ಅಷ್ಟೇ ಕಣ.
ದುಡ್ಡು ತಡೆಯಂಗಿರೋ ಕೊಡಿವೆ.
ಬೇಡ ನೋಡೋ, ಇರ್ಲಿ.
ತಡೀಕ ಇದ್ದಿದ್ದೊಂಚೂರು ಬೇಜಾರ್ ಮಾಡ್ತಾ ನಾನೇ ಅದಕ್ಕೆ
ಅದ್ರ ಬಗಲಿ ತಗೋ, ಇಷ್ಟೇ ಸಾಕು, ಬರ್ತೀನಿ ನೋಡ್ಕೆ ಕೆಲಸ ಮಾಡ್ಕೊಡು.
ಸರಿ ಬೇಡ ಅಂತ ಹಂಗಿದಲ್ಲ.
ಅವನವನ್ ದುಡ್ಡ ದುಡಿಬೋದು ದುಡಿಬೋದು.
ಈಗ ಹೋಯ್ತಾ ಸರ್, ಹೋಯ್ತಾ ಸರ್, ತಗೊಂಡ್ಮೇಲೆ ಅರಸ್ಕೊಳಕ್ ನಮ್ದು ಅವಣ.
ಆಯ್ತು ಹೋಗ ಮರೆಯ, 10,000 ದುಡ್ಡು ಇಸ್ಕೊಟ್ಬಿಟ್ಟು ಹೋಗು.
ಬೇಡ ಬಿಡ್ಲ, ಇಷ್ಟೇ ಸಾಕು ನಂಬಿಕೆಗೆ.
ಸುಮ್ಮನೆ ಯಾಕಂಗಂತೆ ಸುಮ್ಮಣ ನಾವು ನೋಡಿ ಸುಮ್ಮನೆ ಬರ್ತಾವತ್ತೆ.
ಅಯ್ಯೋ ಬಿಡ ಬಿಡ, ಹೋಗ್ಲಿ ನೈಸ ಇವ್ನೇ ಕಾಣ್ತಾನಲ್ಲ, ಬಿಡ್ಲ ಬಿಡ, ಸಾಕು ಹೋಗ ಇಷ್ಟೇ.
2,000 ಕೊಡ್ರಿ, 80,000 ಕೊಡ್ರಿ.
ಸಮಾಧಾನವಾ ಮಡಿಕೋಬದ.
ಮಾಡಿಕೊಳ್ಳಿ ಕೊಡ್ರೆ, ಮಾಡಿಕೊಳ್ಳಿ ಕೊಡ್ರೆ.
ಯಜಮಾನ್ ನಿಮ್ಮವ?
ನಮ್ಮಲ್ಲ.
ನಿಮ್ಮವಲ್ವ? ನೋಡಕ್ಕೆ ಬಂದಿದ್ದೀರಾ?
ಹೌದು, ನಾಗಮಂಗಲ.
ಯಾವ ಊರು ನಿಮ್ಮದು? ನಾಗಮಂಗ್ಲ.
ನೀವು
ಹಾಂ, ನಮ್ಮ ತುಮಕೂರು.
ವಿಡಿಯೋ ಮಾಡ್ತಾಯಿದ್ದೀರಾ?
ಹಾಂ ಸರ್, ನಿಮ್ಮವ? ಏನು ಹೇಳಿದ್ರಾ?
1.80 ಹೇಳ್ತೀನಿ ನೋಡಿ.
1.80. ಅಲ್ಲೋ?
ಅಲ್ಲಿ ಎರಡಲ್ಲು.
ಎರಡಲ್ಲ ಐತೆ. ಇವಕ್ಕೇನು ಹೇಳಿದ್ರಾ?
ಎರಡು ಹೇಳ್ತೀನಿ.
2 ಲಕ್ಷ.
2 ಲಕ್ಷ.
ಅಲ್ಲೋ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಆ ಕಡೆ ಹೋಗ್ ಕರುಗಳು?
90,000 ಹೇಳ್ತೀನಿ.
90,000. ಆರಾಮ ಮಾಡ್ಯಾವ?
ಆರಂಭ ಮಾಡವೆ.
ಯಾವೂರು?
ಕಿರಿಸಾವೆ. ಕಿರಿಸಾವೆ, ಇರಿಸುವ ಪಕ್ಕ ಕಿರಿಸಾವೆ.
ಕಿರಿಸಾವೆ. ಕಿರಿಸಾವೆ. ಹಾಂ ಹಾಂ, ನಿಮ್ಮ ಹೆಸರು?
ಸುಧೀರ್.
ಸುಧೀರ್ ಅಂತ.
ಹಾಂ,
ಹಾಂ ಹಾಂ, ಯಾವ ಜಾತ್ರೆ ಮಾಡ್ತೀರಾ?
ನಾವಿದೊಂದೇ ಜಾತ್ರೆ ಸರ್.
ದೊಂದೇ, ಎಲ್ಲೂ ಹೋಗಲ್ಲ.
ನಾವು ರೈತರು.
ಹಾಂ ಹಾಂ, ಫೋನ್ ನಂಬರ್ ಆಯ್ತಾ ಹೇಳಿ.
95 900 100 30.
ಹಾಂ ಹಾಂ ಹಾಂ, ನಿಮ್ಮ ಅಣ್ಣ ಏನು ವ್ಯಾಪಾರ ಹೇಳಿದ್ರ? 2.5 ಲಕ್ಷನಾ? 2.5 ಲಕ್ಷ. ಅಲ್ಲೋ? ಒಂದಲ್ಲ ಐತೆ, ಒಂದು ಅಲ್ಲಿ ಮಾಡಿಲ್ಲ. ಯಾವೂರು? ಹಾಂ,
ನಾಲ್ಕು.
ನಾಗತಿಹಳ್ಳಿ. ಚಂದ್ರಶೇಖರ್ ಅವ್ರ ಊರಾ? ಹಾಂ, ಜಿ ನಾಗತಿಹಳ್ಳಿ. ಹಾಂ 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 ಹಾಂ, ಆರಾಮ ಮಾಡವೆ.
ಹ್ಞೂ.
ಹಾಂ ಹಾಂ.
ಏಯ್.
ಯಾವ ಜಾತ್ರೆ ಹೋಗ್ತೀರಾ?
ಎಲ್ಲಾ ಜಾತ್ರೆ ಹೋಯ್ತೀವಿ.
ಹಾಂ, ಎಲ್ಲ ಜಾತ್ರೆ ಮಾಡ್ತೀರಾ?
ಎಲ್ಲಾ ಜಾತ್ರೆನೇ.
ನಿನ್ನೆ ಇದಕ್ಕೆ ಹೋದ್ರ ಚುಂಚನಕಟ್ಟೆಗೆ?
ಚುಂಚನಕಟ್ಟೆಗೆ ಒಂದು ಹೋಗ್ಲಾ, ಕೈ ಆಗ್ಲಾ ನಮಗೆ.
ಹಾಂ ಹಾಂ ಹಾಂ
ಬಿಟ್ಟಿದೆ ಅದು ಬಿಟ್ಟು ಬಾಕಿ ಎಲ್ಲ ಹೋಯ್ತೀವಿ.
ಹಾಂ ಹಾಂ. ನಿಮ್ಮ ಹೆಸರು?
ರಾಜು.
ರಾಜು. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಅಂತ ಹೇಳಯ್ಯ. ಬಾಯಿಲಿಲ್ಲ ಬಿಡೆ.
ಬಯಲಿಲ್ವಾ?
ಐ.
ಯಜಮಾನ ನಿಮ್ಮವ?
ಹೌದು ಸ್ವಾಮಿ, ನಮ್ದೇ ಇದು.
ಇದು ನಿಮ್ಮವ? ಒಂಟಿನಾ ಇದು?
ಅದು ಒಂಟಿ ಗೌಡ್ರೆ.
ಏನು ಹೇಳಿದ್ರ?
1 ಲಕ್ಷ ಹೇಳ್ತೀನಿ.
1 ಲಕ್ಷ ಹೇಳಿದ್ರ.
ಹಾಂ ಹಾಂ, ಓರಿ.
ವರಿನಾ? ಕಡೆ ಎಲ್ಲ ನಾಲ್ಕಲ್ಲ ಐತೆ.
ನಾಲ್ಕಲ್ಲು. ಹಾಂ.
ಇದೇನು ಒಂಟಿ ತಂದಿದ್ರ?
ಇಲ್ಲ, ಒಂದು ಕೊಟ್ಟು ಇದ್ರ ಜೊತೆದ.
ಒಂದು ಕೊಟ್ಟಿದ್ರ ಊಟಕ್ಕೆ ಹಾಕಣಕ್ಕ?
ಹಾಂ ಹಾಂ ಹಾಂ.
ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಓಕೆ, 1.5 ಹೇಳ್ತೀನಿ.
1.5.
ಹಾಂ.
ಯಾವೂರು ನಿಮ್ಮದು?
ಕುಣಿಗಲ್ ಹತ್ರ ಬಿದ್ನಿಗೆರೆ.
ಬಿದಿನಗೆರೆ, ಕುಣಿಗಲ್.
ಕುಣಿಗಲ್ ಕುಣಿಗಲ್ಲು.
ಕುಣಿಗಲ್ ಕುಣಿಗಲ್.
ಹಾಂ ಹಾಂ. ನಿಮ್ಮ ಹೆಸರು?
ನಟರಾಜ್.
ನಟರಾಜು. ನಿನ್ನೆ ಬನ್ನಿರಿ.
ಹಾಂ, ನನ್ನ ಹೆಸ್ರು ಬಂದು.
ಹಾಂ ಹಾಂ. ಫೋನ್ ನಂಬರ್ ಆಯ್ತಾ?
ಹಾಂ, 9611 03 9279.
ಹೇಳಿ. ಹಾಂ ಹಾಂ. ಯಜಮಾನ್ ನಿಮ್ಮವ ಇವು? ಇವು ನಿಮ್ಮವ?
ಹಾಂ,
ಏನು ಬೆಲೆ ಕಟ್ಟಿದ್ರ?
ನಾವು ಒಂದು 30 ಹೇಳ್ತಾ ಇದ್ದೀವಿ.
1,30,000ನಾ? ಇನ್ನೂ ಅಲ್ಲಾಗಿಲ್ಲ. ಆ ಕಡೆ ನಿಮ್ಮವ ಅಲ್ವಾ? ಇವತ್ತು ಒಂದು ಜೊತೆ ಮಾತ್ರ. ಯಾವ ಊರು?
ದೇವಹಳ್ಳಿ, ದೇವಿಹಳ್ಳಿ, ಬೆಳ್ಳೂರು ಕ್ರಾಸ್.
ಎಲ್ಲಿ? ಬೆಳ್ಳೂರು ಕ್ರಾಸ್ ಹತ್ರ ದೇವಿ ಹಳ್ಳಿನಾ? ಹಾಂ ಹಾಂ. ನೆನ್ನೆ ಬನ್ನಿರಿ.
ಹಾಂ,
ಯಾವ ಜಾತ್ರೆ ಮಾಡ್ತೀರಾ?
ನಾವು ಹಿಂಗೆ ಹತ್ರದವೇ.
ಹತ್ರದ ಮಾಡ್ಕೊಂತೀರ, ದೂರ ಹೋಗಲ್ಲ.
ಇಲ್ಲ.
ಮನೆ ಮುಂದೆ ಯಾವಾಗಲೂ ಹಳ್ಳಿ ಕಾರ್ ಇರ್ತೈತೆ.
ಹಾಂ.
ಹಾಂ ಹಾಂ. ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ಲಕ್ಷ್ಮಣ ಹೇಳಪ್ಪ, ದೇನು ಬರ ಇಲ್ಲಿಗೆ.
ಹಾಂ, 1,95,000ನಾ?
ಓರಿ ಮುಂಚೆ ನೀನು.
ಇನ್ನೂ ಅಲ್ಲಾಗಿಲ್ಲ.
ಲಾಗಿಲ್ಲ ಗೌಡ.
ಈ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ?
ಅವು ಎರಡು ಕಾಲು.
2.25 ಲಕ್ಷನಾ? ಅಲ್ಲೋ
ಇಲ್ಲೋ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೋ ನಾಲ್ಕಲ್ಲೋ, ಎರಡು ನಾಲ್ಕು, 2.25 ಲಕ್ಷ.
ಹಾಂ.
ನಿಮ್ಮ ಹೆಸರು?
ನಾನು ಲಕ್ಷ್ಮಣ ಅಂದ್ಬಿಟ್ಟು.
ಲಕ್ಷ್ಮಣ್. ಯಾವೂರು?
ಮೇಟಿ ಮೆಳ್ಳಳ್ಳಿ.
ಯಾವುದು?
ಮೇಟಿ ಮೆಳ್ಳಳ್ಳಿ.
ಮೇಟಿ ಮೆಳ್ಳೆಹಳ್ಳಿ. ಯಾವ ತಾಲೂಕು?
ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು. ಹಾಂ ಹಾಂ.
ಹುಡುಗರು ಪಡಾಕಿ ಹೊಡಿತಾವ್ರ. ಅವೇ ಕಳೆ ಈಗ.